ನಮ್ಗೆ ಬೇಸರ ಆಗಿದ್ದು ನಿಜ. ಸಂಗೀತಾ ಜೊತೆ ವಿನಯ್ ಪತ್ನಿ ಚರ್ಚೆ. ಬಿಗ್ ಬಾಸ್ ಮನೆಯಲ್ಲಿ ವಿನಯ್ ಹಾಗೂ ಸಂಗೀತಾ ನಡುವಿನ ಜಟಾಪಟಿ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ರಾದ್ಧಾಂತ ಮಾಡಿದ್ದು ಉಂಟು. ಬಳೆ ಮ್ಯಾಟರ್, ಸಂಗೀತಾ ಡ್ರೋನ್ ಕಣ್ಣಿಗೆ ಏಟಾಗಿರೋ ಹೀಗೆ ಸಾಕಷ್ಟು ಹೊರಗಡೆ ಕ್ರಾಂತಿ ಎಬ್ಸಿದ್ದು ಸುಳ್ಳಲ್ಲ. ಈ ಬೆನ್ನಲ್ಲೇ ದೊಡ್ಡ ಮನೆಗೆ ವಿನಯ್ ಪತ್ನಿ ಎಂಟ್ರಿ ಆಗಿದ್ದಾರೆ. ಸಾಕಷ್ಟು ವಿಚಾರಗಳ ಬಗ್ಗೆ ವಿನಯ್ ಪತ್ನಿ ಅಕ್ಷತಾ ಮತ್ತು ಸಂಗೀತಾ ಗಂಭೀರ ಚರ್ಚೆ ನಡೆಸಿದ್ದಾರೆ. ಬಿಗ್ ಬಾಸ್ ಒಂದು ಹಾಡಿನೊಂದಿಗೆ ನಿತ್ಯ ಸ್ಪರ್ಧಿಗಳಿಗೆ ದಿನಚರಿ ಶುರು ಮಾಡುತ್ತೆ. ಸ್ಪರ್ಧಿಗಳು ಆ ಹಾಡಿಗೆ ಖುಷಿಯಿಂದ ಕುಣಿತಾರೆ. ಇದು ಮೊದಲ ಸೀಸನ್ನಿಂದಾನೂ ನಡ್ಕೊಂಡ್ ಬಂದಿದೆ. ಮುಸುಕಿನೊಳಗೆ ಮಲಗಿದ್ದಾಗ್ಲೇ ಪತ್ನಿ ಅಕ್ಷತಾ ತೋಳು ಬಂದು ಅವರನ್ನ ತಬ್ಬಿ ಅಪ್ಕೊಂಡಿತ್ತು. Vinay Gowda ಅವರ ಮುಖ ನಗುವಿನಿಂದ ಅರಳಿದೆ. ವಿಲನ್ ಮುಖದಲ್ಲಿ ಈಗ ಹೀರೋ ಕಳೆ ಬಂದಿದೆ ಅಂತ ತನಿಷಾ ಚೇಡಿಸಿದ್ದಾರೆ. ಈಗ ವಿನಯ್ ಅವರು ನಾನು ವಿಲನ್ ಆಗೋಕ್ಕಿಂತ ಮುಂಚೆ ಹೀರೋನೇ ಅಂತ ಹೇಳಿ ಪತ್ನಿ ಜೊತೆಗೆ ಅವರು ಡಾನ್ಸ್ ಮಾಡಿದ್ದಾರೆ. ಆನಂತರ Vinay Gowda ಅವರ ಪತ್ನಿ ಮಗನ ಜೊತೆ ಕೂಡ ಮಾತನಾಡಿದ್ದಾರೆ. ನನ್ನಿಂದ ನಿಮ್ಗೆ ಬೇಜಾರಾಯ್ತಾ, ನನ್ನಿಂದ ನಿಮ್ಗೇನಾದ್ರೂ ಅವಮಾನ ಆಯ್ತಾ ಅಂತ ವಿನಯ್ ಅವರು ಪತ್ನಿಗೆ ಪ್ರಶ್ನೆ ಮಾಡಿದ್ದಾರೆ. ಆಗ ಅಕ್ಷತಾ, ಋಷಭ್ ಅವರು ಖಂಡಿತ ಇಲ್ಲ, ನೀವು ಇಲ್ಲಿ ಈ ರೀತಿ ಆಟ ಆಡ್ತಿದ್ದೀರಿ, ಇಷ್ಟು ಪ್ರತಿಭೆ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ, ನೀವು ಬಾತ್ರೂಮ್ನಲ್ಲಿ ಯಾಕತ್ರಿ, ನಿಜಕ್ಕೂ ನಿಮ್ಮ ಆಟದಿಂದ ಹೆಮ್ಮೆ ಆಗ್ತಿದೆ ಅಂತ ಹೇಳಿದ್ದಾರೆ. ಆಗ ವಿನಯ್ ಅವರು ನೀನು ಅತ್ತೆ ಅಂತ ಗೊತ್ತಾಗಿ ನಾನು ಅತ್ತೆ ಅಂತ Vinay Gowda ಹೇಳಿದ್ದಾರೆ. ಇನ್ನು ಅಕ್ಷತಾ ಅವರು ಸಂಗೀತಾ ಬಳಿ ಮಾತನಾಡಿದ್ದಾರೆ. ಸಂಗೀತಾ ಅವರ ಬಳಿ ಪ್ರತ್ಯೇಕವಾಗಿ ಮಾತನಾಡಬೇಕು ಅಂತ ಅಕ್ಷತಾ ಕರೆದಿದ್ದಾರೆ. ಚೆನ್ನಾಗಿ ಆಟ ಆಡ್ತಿದ್ದೀರಾ, ಆಟ ಆಡಿ, ನಮ್ಗೆ ಬೇಜಾರಾಗಿದ್ದು ಇದೆ, ಆಮೇಲೆ ಇದನ್ನ ಮರ್ತಿದೀವಿ, ಇದು ಆಟ ಅಂತ ಗೊತ್ತಿದೆ, ನಾನ್ ಕೂಡ ರಿಯಾಲಿಟಿ ಶೋ ಆಟ ಆಡಿದ್ದೀನಿ, ನನಗೆ ಅರ್ಥ ಆಗತ್ತೆ ಅಂತ ಅಕ್ಷತಾ ಹೇಳಿದ್ದಾರೆ. ಇನ್ನು ಸಂಗೀತಾ ಅವರು ನನ್ನಿಂದ ನಿಮ್ಮ ಮನಸ್ಸಿಗೆ ಬೇಸರ ಆಗಿದ್ರೆ ಕ್ಷಮಿಸ್ಬಿಡಿ ಅಂತ ಅಕ್ಷತಾಗೆ ಹೇಳಿದ್ದಾರೆ. ಇಷ್ಟು ವಾರಗಳ ಕಾಲ ಸಂಗೀತಾ ಹಾಗೂ ವಿನಯ್ ಅವರು ಸಿಕ್ಕಾಪಟ್ಟೆ ಜಗಳ ಆಡಿದ್ದಾರೆ. ಇದೇ ಕಾರಣಕ್ಕೆ ಅಕ್ಷತಾ ಅವರಿಗೆ ಸಂಗೀತಾ ಕ್ಷಮೆ ಕೇಳಿದ್ದಾರೆ. ಇನ್ನು ಸಂಗೀತಾ ಮಾತಿಗೆ ಎಲ್ಲ ಮರೆತು ಮುಂದಿನ ಆಟ ಚೆನ್ನಾಗಿ ಆಡಿ ಅಂತ ಹಾರೈಸಿ ಹೋಗಿದ್ದಾರೆ ವಿನಯ್ ಪತ್ನಿ. Digital desk, public music.